ನಮಸ್ಕಾರ ಗುರುಗಳೇ, ನಾನು ಬರ್ತೀನಿ ಪ್ರತಿ ಶುಕ್ರವಾರ ಎಲ್ಲ ಕಾಲ್ ಮಾಡಿ ಬರ್ತೀನಿ. ಇದು ಏನಂತ ಹೇಳಿದ್ರೆ ಈಗ ಬರೋಕ್ಕೆ ಆಗ್ತಾ ಇಲ್ಲ ಸ್ವಲ್ಪ. ರಾಯರು ಪದೇ ಪದೇ ನನಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಬಿಡ್ತಾ ಇದ್ದಾರೆ. ಅಚಾನಕ್ಕಾಗಿ ಏನಕ್ಕಂತಾನೆ ಗೊತ್ತಾಗ್ತಾ ಇಲ್ಲ, ಹೋಗ್ತಾನೆ ಇರ್ತೀನಿ. ನೋಡಿದ್ರೆ ಖಾಲಿ ಅಲ್ಲಿಂದ ಮೃತ್ತಿಕೆ ಪ್ರಸಾದ ತರೋದು, ಎಲ್ಲರ ಕಷ್ಟಕ್ಕೆ ಹಿಂಗಿದೆ ಹಂಗಿದೆ ಅಂತಾರೆ ಅನ್ನುವಾಗ ನಾನು ಅದನ್ನ ತಂದು ಕೊಡೋ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೀನಿ. ಯಾಕಪ್ಪ ರಾಯರು ನನಗೆ ಈ ಥರ ಇದು ಮಾಡ್ತಾ ಇದ್ದಾರೆ ಅಂತ ನಾನು ಆಗಿರೋ ಅನುಭವ ಹೇಳ್ತಾ ಇದ್ದೀನಿ. ಯಾರಿಗೋ ಒಬ್ರಿಗೆ ಅಮೇರಿಕಾದಲ್ಲಿ ಓದಕ್ಕೆ ಹೋಗಿದ್ರು, ಎಜುಕೇಶನ್ ಎಲ್ಲ ಆಗಿತ್ತು, ಕೆಲಸನೇ ಸಿಕ್ಕಿಲ್ಲ. ಅವ್ರ ತಾಯಿ ರಾಯರ ಮಠದಲ್ಲಿ ಬಂದು ಸುತ್ತಾಕ್ತಾ ಇದ್ರು ಗುರುವಾರ ಗುರುವಾರ. ಬಸ್ ಸ್ಟಾಪಲ್ಲಿ ಪರಿಚಯ ಆದರು. ನೋಡಿದರೆ ನಮ್ಮ ಊರ ಕಡೆ ಹತ್ರ ಹತ್ರದವರಾಗಿದ್ರು. ಹಾಗೆ ನೀವೆಲ್ಲಿಯವರು, ನಾವು ಕುಂದಾಪುರದವರು, ಹೀಗೆಲ್ಲ ಮಾತಾಡ್ತಾ ಮಾತಾಡ್ತಾ ಕಡೆಗೆ ನಮ್ಮ ಮಗ ಅಮೇರಿಕಾದಲ್ಲಿರೋದು, ಇನ್ನೂ ಕೆಲಸನೇ ಆಗಿಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಹೀಗೆ ಅಂತ ಎಲ್ಲ ಹೇಳಿದರು. ಆದರೆ ನಾನು ರಾಯರ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಎಲ್ಲ ಏನಂತ ಹೇಳಿದರೆ ಇದು ಯಾವ ಇಂಟ್ರ್ಯೂಗೂ ಹೋದ್ರೂ ಎಲ್ಲ ಚೆನ್ನಾಗೇ ಮಾಡ್ತಾನೆ, ಎಲ್ಲ ರಿಜೆಕ್ಟ್ ಆಗಿ ಬರ್ತಾ ಇದೆ ಅಂತ ಹೇಳಿದರು. ಆವಾಗ ನಾನು ನೆಕ್ಸ್ಟ್ ಡೇ ನೋಡಿದರೆ ನನಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಆಸೆ ಆಗೋಯ್ತು. ನಾನು ನಿಮಗೆ ಫೋನ್ ಮಾಡಿದ್ನಲ್ಲ, ನನ್ನ ಹತ್ರ ದುಡ್ಡಿಲ್ಲ, 97 ರೂಪಾಯಿ ಎಷ್ಟೋ ಇದೆ, ನಾನು ಆದರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಗುರುಗಳೇ ಅಂತ ನಿಮಗೆ ಹೇಳಿದ್ನಲ್ಲ. ಆದರೆ Rayarabhaktha ಚಾನಲ್ ಅಂತ ಹೇಳಿದರೆ ಅದು ಒಂಥರ ಯಾಕೋ ತುಂಬ ಮನಸ್ಸಿಗೆ ಹಿಡಿಸ್ಬಿಟ್ಟಿದೆ ಹೇಳಿ ಮೆಸೇಜ್ ಹಾಕಿದ್ದೆ. ಅಲ್ಲಿ ಆ ದುಡ್ಡಲ್ಲೇ ಅದು ಹೆಂಗೋಗಿ ಹೆಂಗೆ ಮೃತ್ತಿಕೆ ಪ್ರಸಾದಗಳನ್ನೆಲ್ಲ ತಂದು ನನಗೆ ಗೊತ್ತಿಲ್ಲ. ಅಲ್ಲೂ ಮೃತ್ತಿಕೆ ಪ್ರಸಾದಕ್ಕೆ ನಾನು ಕಾಣಿಕೆನೂ ಇಡಲೇಬೇಕಿತ್ತು. ಅದು ತಂದು ನೆಕ್ಸ್ಟ್ ನಾನು ಅವರಿಗೆ ಕಾಲ್ ಮಾಡ್ತೀನಿ ಬೆಂಗಳೂರಿಗೆ ಬಂದಾಗ, ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೇನೆ, ನಿಮಗೆ ನಾನು ಮೃತ್ತಿಕೆ ಪ್ರಸಾದ ತಂದಿದ್ದೇನೆ ಅಂತ ಹೇಳುವಾಗ ಅವರಿಗೆ ಖುಷಿಯಾಗೋಯ್ತು. ಅಯ್ಯೋ, ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಮೃತ್ತಿಕೆ ಪ್ರಸಾದ ಬೇಕಮ್ಮ ನನಗೆ, ಮೃತ್ತಿಕೆ ಪ್ರಸಾದ ಇದರಿಂದ ನಾನು ಪ್ರಾರ್ಥನೆ ಮಾಡಬೇಕು, ನನ್ನ ಕೆಲಸ ಸಕ್ಸಸ್ ಆಗತ್ತೆ ಅಂತ ಹೇಳಿದ್ರಂತೆ. ಆ ದಿನ ನಾನು ಮಂತ್ರಾಲಯದಿಂದ ಮನೆಗೆ ಬರೋಕ್ಕಿಂತ ಮುಂಚೆ ಒಂದಿನ ಮುಂಚೆ ಹೇಳಿದ್ರಂತೆ. ನನಗೆ ರಾಯರು ಅವರಿಗೆ ಪುನಃ ಕಾಲ್ ಮಾಡುವಾಗೆ ಪ್ರಚೋದನೆ ನೀಡಿದ್ರು, ನೀವು ಗುರುವಾರ ಆ ದಿನ ನೀವು ರಾಯರ ಮಠಕ್ಕೆ ಬನ್ನಿ, ನಾನು ನಿಮಗೆ ಮೃತ್ತಿಕೆ ಪ್ರಸಾದ ಮತ್ತು ರಾಯರ ಪರಿಮಳ ಪ್ರಸಾದ ತಂದಿದ್ದೇನೆ, ಮತ್ತು ಮಂತ್ರಾಕ್ಷತೆನೂ ತಂದಿದ್ದೇನೆ, ಅಂತ ಹೇಳಿದ್ದೆ. ಬಂದಿದ್ರು. ಬಂದು ಕೊಡುವಾಗ ನಾನು ಹೇಳಿದ್ದೆ, ಇದು ಮೃತ್ತಿಕೆ ಪ್ರಸಾದ, ಇದನ್ನು ಯಾವುದೇ ರೀತಿಯಲ್ಲಿ ಮಡಿ ಮೈಲಿಗೆಯಿಂದ ನೀವು ಇದು ಮಾಡಬಾರ್ದು, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಆದರೆ ಪ್ರತಿ ಗುರುವಾರ ದಿನ ನೀವು ಇದು ಮಾಡಿಲ್ಲ ಅಂದರೂ ಪ್ರತಿ ಗುರುವಾರ ಇದನ್ನು ತೆಗೆದ್ಬಿಟ್ಟು ಇದನ್ನು ಓಪನ್ ಮಾಡಿಬಿಟ್ಟು ರಾಯರ ಹತ್ರ ನೀವು ಮಾತಾಡಬೇಕು ಅಂತ ಹೇಳಿದ್ದೆ. ಆವಾಗ ಅವರು ಪ್ರತಿ ಗುರುವಾರ ಮಾಡ್ತಾಯಿದ್ರು. ಕೊಡುವಾಗ ನಾನು ರಾಯರ ಮಠದಲ್ಲಿ ನನಗೇನೋ ಒಂದು ಮನಸ್ಸಿಗೆ ಬಂದ್ಬಿಡ್ತು, ನೀವು ತುಂಬ ಟೆನ್ಷನ್ ಮಾಡ್ಕೊಳ್ಬೇಡಿ, ಯಾವುದೇ ರಿಜೆಕ್ಟ್ ಆದರೂ ಏಕಾದಶಿ ದಿನ ಅಥವಾ ದಿನದ ಒಂದು ದಿನ ಒಳಗಡೆ ನಿಮ್ಮ ಮಗನಿಗೆ ಕೆಲಸ ಆಗತ್ತೆ ಅಂತ ಹೇಳಿದ್ದೆ. ಕೊಡುವಾಗ ರಾಯರ ಮಠದಲ್ಲಿ, ಜಯನಗರ ರಾಯರ ಮಠದಲ್ಲಿ ಅವರು ಅದನ್ನು ತಗೊಂಡೋಗಿ ಎಲ್ಲ ಮಾಡಿದರು. ಗುರುಗಳೇ, ನನಗೆ ರಾಯರು ಯಾವುದಕ್ಕಾಗಿ ಉಪಯೋಗ ಮಾಡೋದಕ್ಕಾಗಿ ಇದನ್ನ ಇಷ್ಟು ಪರೀಕ್ಷೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ರಾಯರು ನನ್ನ ಬಾಯಲ್ಲಿ ನುಡಿಸಿದಂತೆ ಅವರಿಗೆ ನಾಳೆ ಏಕಾದಶಿ, ಇವತ್ತು ಅವರಿಗೆ ಅಮೇರಿಕದಲ್ಲಿ ಕೆಲಸ ಆಗಿದೆ. ನಾನು ಹೇಗೆ ಅದನ್ನು ವರ್ಣಿಸಲು ಸಾಧ್ಯನೇ ಇಲ್ಲ. ನನ್ಗೆ ಎಂಥ ಸಂದಿಗ್ಧ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ರಾಯರು ನನ್ಗೆ ಮಾತ್ರ ಹೆಂಗೆಂಗೋ ಹೆಂಗೆಂಗೋ ಅದ ರಕ್ಷಣೆ ನೀಡ್ತಾ ಇದ್ದಾರೆ. ಯಾರ ಮೂಲಕ ರಕ್ಷಣೆ ನೀಡ್ತಾರೆ ಗೊತ್ತಿಲ್ಲ. ಆದ್ರೆ ಗಾಡಿ ವಿಷಯದಲ್ಲಿ ಮಾತ್ರ ನನ್ನ ಫ್ರೆಂಡ್ ಸರ್ಕಲ್ ಹೇಗೆ, ನನ್ನ ಫ್ಯಾಮಿಲಿ ಹೇಗೆ ಅಂತ ಇನ್ನೂ ತೋರಿಸ್ಕೊಡ್ತಾ ಇದ್ದಾರೆ ತಂದೆ. ಗುರುಗಳೇ, ನಮಗೋಸ್ಕರ ಪ್ರಾರ್ಥನೆ ಮಾಡಿ ರಾಯರಲ್ಲಿ. ನಾನು ನೆಕ್ಸ್ಟ್ ವೀಕ್ ಶುಕ್ರವಾರ ಬರ್ತೀನಿ. ನನ್ಗೇನು ಇಲ್ಲ, ನನ್ಗೊಂದು ರಾಯರು ನನ್ಗೆ ಗಾಡಿ ಒಂದು ಬಂದು ನನ್ನ ವ್ಯವಹಾರ ಪ್ರಾರಂಭ ಮಾಡಿದ್ರೆ ಸಾಕು, ಮತ್ತೆ ನಾನು ಏನು ರಾಯರ ಹತ್ರ ಕೇಳಲಾರೆ. ನನ್ನ ಮಕ್ಕಳ ಜೀವನಕ್ಕಾಗಿ ನಾನು ಇದ್ ಮಾಡ್ಬೇಕಾಗಿದೆ. ತುಂಬಾ ನಿಗ್ಲೆಕ್ಟ್ ಆಗ್ಬಿಟ್ಟಿದ್ದೀನಿ. ಯಬ್ಬಾ, ನನ್ನ ಫ್ಯಾಮಿಲಿಯಲ್ಲಂತೂ ನನಗೆ ಏನೋ ಒಂಥರ, ಮುಂಚೆ ದುಡ್ಡು ಕೊಡುವಾಗ ಎಷ್ಟು ಚೆನ್ನಾಗಿ ಇದ್ ಮಾಡ್ತಿದ್ರು, ಈಗ ಏನೂ ಇಲ್ಲ. ಏನು ಒಂದು ಕಾರ್ಯ ಮಾಡೋದಾದ್ರೂ ನನ್ಗೆ ಹೇಳೋದೇ ಇಲ್ಲ. ಆ ತರ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಅಯ್ಯೋ ಇವರೆಲ್ಲ ನನ್ನ ಫ್ಯಾಮಿಲಿನ ಅಂತ ಅನ್ನೋ ರೀತಿಯಲ್ಲಿ ಬಂದ್ಬಿಟ್ಟಿದ್ದೀನಿ ನಾನು. ನನಗೆ ಅಷ್ಟು ಮನಸ್ಸಿಗೆ ನೋವು ಕೊಡುವಂತೆ ಆಗಿದೆ. ಫ್ಯಾಮಿಲಿಯವರು ಏನಕ್ಕೂ ಹೇಳೋದೇ ಇಲ್ಲ, ಮಾಡೋದೇ ಇಲ್ಲ. ನಮ್ಗೆ ಆಮೇಲೆ ಗೊತ್ತಾಗ್ಬೇಕು, ಹೌದಾ ಹೌದಾ ಅಂತ ಬೇರೆಯವ್ರ ಮುಖಾಂತರ ಗೊತ್ತಾಗ್ಬೇಕು, ಆ ಥರ ಆಗ್ಬಿಟ್ಟಿದೆ. ಆದ್ರೆ ನನ್ನ ಅಪ್ಪ, ನನ್ನ ರಾಯರು ಮಾತ್ರ ನಂಗೆ ಆ ತಂದೆ ಆಗಿದ್ದಾರೆ. ಬಿಟ್ರೆ ನನಗೆ ನನ್ನ ಫ್ಯಾಮಿಲಿಯಲ್ಲಿ ಯಾರು ಯಬ್ಬ ಇವರೆಲ್ಲ ಹಿಂಗೇನಾ ಅಂತ ಅನ್ಸ್ತಾ ಇದೆ. ನಾನು ಮುಂಚೆ ಹಣ ಎಲ್ಲ ಕೊಟ್ಟು ಮನೆ ಸಾಮಾನೆಲ್ಲ ತಂದು ಹಾಕುವಾಗ ಎಷ್ಟು ಚೆನ್ನಾಗಿ ಅಯ್ಯೋ ಹೆಂಗೆ ಟ್ರೀಟ್ ಮಾಡೋರು, ಎಲ್ಲ ಮಾಡೋರು. ಈಗ ನಾನು ಸೋತ್ ಬಿದ್ದಿದ್ದೀನಿ ಅಂತ ಹೇಳಿದ್ರ ಮೇಲೆ ನನ್ಗೆ ಒಂದು ಶುಭ ಕಾರ್ಯಕ್ಕೂ ಅಲ್ಲಿ ಏನು ಹೇಳೋದೇ ಇಲ್ಲ.
ಆ ತರ ಆಗ್ಬಿಟ್ಟಿದೆ ನನ್ಗೆ. ರಾಯರು ಹೆಂಗೆಲ್ಲ ತೋರ್ಸ್ಕೊಟ್ರು ಇವ್ರ ಇವ್ರ ಗುಣನ ಅಂತ ತುಂಬಾ ನಗು ಬರ್ತಾ ಇದೆ ಗುರುಗಳೇ.
ಪ್ರಸಾದ ಕೊಟ್ಟಿದ್ದೀನಿ, ಅವ್ರು ನನ್ ಕೈ ಹಿಡ್ಕೊಂಡು ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ.
ಹಾ ಹಾ ಹಾ.
ವಾ ರಾಯರೇ ಬಂದ್ರು ಏನೋ ಅಂತಾರೆ.
ಓಕೆ, ಅದೇ ಟೈಮಲ್ಲಿ.
ಹಾ, ಸರ್ಜಾಪುರದಲ್ಲಿ ಹೋಗಿದ್ದೆ, ಅವ್ರು ಎಣ್ಸ್ಕೊಂಡಿದ್ರಂತೆ, ಪ್ರಸಾದನೇ ನಮ್ಮನೆ ಬರೋದಿಲ್ಲ ಅಂತ ಅನ್ಕೊಂಡಿದ್ದೆ.
ಹ್ಮ್
ಆ ದಿನ ಗಂಡ ಹೆಂಡತಿಗೂ ತುಂಬಾ ಗಲಾಟೆ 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 ಗಲಾಟೆ.
ಹ್ಮ್. ಹಾ.
ಆ ಎಟ್ the time ಮೃತ್ತಿಕೆ ಪ್ರಸಾದ, ಪರಿಮಳ ಪ್ರಸಾದ, ಮಂತ್ರಾಕ್ಷತೆ ಹೋಗಿದೆ ಅವ್ರ ಮನೆಗೆ. ಗಂಡ ಹೆಂಡತಿ ಅಷ್ಟು ಗಲಾಟೆ ಮಾಡ್ಕೊಂಡವರು ಅರ್ಧ ಗಂಟೆಯಲ್ಲಿ ಸರಿಯಾಗಿದ್ದಾರೆ.
ಹ್ಮ್ ಹ್ಮ್. ಸರಿ, ಒಳ್ಳೇದ.
ಅದೇ ನಾ ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ನನ್ಗೆ ಯಾಕೆ ಇಷ್ಟು ಪರೀಕ್ಷೆ ಕೇಳೋದು?
ಅಲ್ಲ, ನಿಮ್ಮಿಂದ ಯಾರಿಗೋ ಒಳ್ಳೇದ್ ಮಾಡಿಸ್ತಾರಂದ್ರೆ ನಿಮಗ್ ಸ್ವಲ್ಪ ಡಿಲೇ ಆಗತ್ತೆ. ಇವಾಗ ಯಾರಿಗೋ ಒಳ್ಳೇದ್ ಮಾಡ್ತೇನೆ ಅಂದ್ರೆ ನನ್ಗ್ ಒಳ್ಳೇದಾಗಲ್ಲ.
ಹಾ ಹಾ
ಯಾಕೆ ಹೇಳಿ?
ಹಾ ಹಾ ಹೌದು,
ನಾನ್ ಚೆನ್ನಾಗಿದ್ಬಿಟ್ರೆ ನಾನ್ ಬೇರೆಯವ್ರದ್ದು ಅಷ್ಟೊಂದ್ ತಲೆ ಕೆಡ್ಸ್ಕೊಳಲ್ಲ.
ತಲೆಗ್ ತಗೊಳಲ್ಲ ಅಂತ.
ಅದಕ್ಕೋಸ್ಕರ ಒಳ್ಳೇದಾಗ್ಲಿ.
ಹಾ ಹಾ,
ಅವ್ರ ಸಂತೋಷದಲ್ಲಿ ನಾವ್ ಸಂತೋಷ ಕಾಣೋಣ.
ಹೌದು, ಅದೇ ಅಷ್ಟೇ.
ಒಳ್ಳೇದಾಗ್ಲಿ.
ಆಯ್ತು, ಓಕೆ ಓಕೆ.
ಒಳ್ಳೇದು.
SriRaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.